ಎಲ್ರಿಗೂ ಬೇಕು ಅಂತ ಹೇಳ್ಬಿಟ್ಟು ಮುಗಿಬೀಳೋದು ಬೇಡ. ಅವ್ರು ಯಾರು ಕೊಟ್ಟರೆ ಅವ್ರ ಹತ್ರ ಅವ್ರು ಇಸ್ಕೊಂಡು ಆ ಕ್ಯಾಲೆಂಡರನ್ನು ನಿಮ್ಮ ಮನೆಯಲ್ಲಿ ಹಾಕ್ಕೊಳ್ಳಿ. ಆ ಕ್ಯಾಲೆಂಡರು ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಒಂದು ಕ್ಯಾಲೆಂಡರ್ ಆಗಿದೆ. ಅದನ್ನು ಶ್ರೀಯುತ ಹಲೋ, ಈಗ ಸಂಜೆವಾಣಿಯ ದಿನಪತ್ರಿಕೆಯವರು ಇವತ್ತು ಆಗಮಿಸಿದ್ದಾರೆ. ಅವರ ಒಂದು ಕ್ಯಾಲೆಂಡರ್ ಅನ್ನ ಇವಾಗ ರಿಲೀಸ್ ಮಾಡ್ತಾ ಇದ್ದಾರೆ.
ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅನುಗ್ರಹ ಸಿದ್ಧಿರಸ್ತು, ಕೃಪಾಕಟಾಕ್ಷ ಫಲ ಸಿದ್ಧಿರಸ್ತು, ಆರೋಗ್ಯ ಭಾಗ್ಯತಾ ಸಿದ್ಧಿರಸ್ತು, ಅಷ್ಟೈಶ್ವರ್ಯಾಭಿವೃದ್ಧಿರಸ್ತು, ದಿನೇ ದಿನೇ ಅಭಿವೃದ್ಧಿತಾ ಸಿದ್ಧಿರಸ್ತು. ವರ್ಷ ವರ್ಷ ನೀವು ಇದೇ ರೀತಿ ಸೇವೆ ಮಾಡ್ಕೊಂಡು ಬನ್ನಿ, ಇನ್ನ ಹೆಚ್ಚಿಗೆ ಬೆಳೀತಾ ಬನ್ನಿ, ನಮ್ಮ ದೇವರ ಸೇವೆ ಮಾಡ್ತಾ ಬನ್ನಿ, ಎಲ್ಲ ಒಳ್ಳೇದಾಗುತ್ತೆ, ಆರೋಗ್ಯ ಭಾಗ್ಯ ಕಾಪಾಡ್ತಾರೆ.
ನೋಡಿ ಈಗ ಕಂದವಾರ ಬಾಗಿಲು ಮತ್ತು ಪೇಟೆಯ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯ. ಈ ದೇವಾಲಯ, ಈ ದೇವರುಗಳು, ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಪಾಳ್ಯಗಾರರು ಎಂಬತಕ್ಕಂಥ ಒಂದು ಪ್ರತೀತಿ ಇದೆ. ಮೊದಲಿಗೆ ಚಿಕ್ಕಬಳ್ಳಾಪುರಕ್ಕೆ ಬಾಗಿಲು ಇದೇ ಆಗಿದ್ದರಿಂದ ದೇವಸ್ಥಾನವನ್ನು, ದೇವರನ್ನ ದಕ್ಷಿಣಾಭಿಮುಖವಾಗಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ದಕ್ಷಿಣಾಭಿಮುಖವಾಗಿ ಯಾಕೆ ಪ್ರತಿಷ್ಠಾಪನೆ ಮಾಡಿದ್ರು ಅಂದರೆ, ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳು ದೇವರ ದರ್ಶನ ಮಾಡಿಕೊಂಡು ಆಮೇಲೆ ನಂತರ ಊರಿನ ಒಳಕ್ಕೆ ಹೋಗಲಿ ಅಂತ ಹೇಳ್ಬಿಟ್ಟು ದಕ್ಷಿಣಾಭಿಮುಖವಾಗಿ ಇದು ಮಾಡಿದ್ದಾರೆ. ಇವತ್ತು ವೈಕುಂಠ ಏಕಾದಶಿ. ಈ ವೈಕುಂಠ ಏಕಾದಶಿ ಬೆಳಿಗ್ಗೆ 5:30ಯಿಂದ ಗೋಪೂಜೆಯಿಂದ ಶುರು ಮಾಡಿ ಈಗ ಸಹಸ್ರಾರು ಭಕ್ತರು ಆಲ್ರೆಡಿ 1,000ಕ್ಕೂ ಹೆಚ್ಚಾಗಿ ಮಿಗಿಲಾಗಿ ದರ್ಶನ ಮಾಡಿಕೊಂಡು ಆಲ್ರೆಡಿ ಹೊರಟಿದ್ದಾರೆ. ಈ ಒಂದು ಪವಿತ್ರ ದಿನ 100 ಏಕಾದಶಿಗಳಿಗೆ ಸಮ ಒಂದು ವೈಕುಂಠ ಏಕಾದಶಿ. ಈ ವೈಕುಂಠ ಏಕಾದಶಿ ದಿನದಂದು ನಮ್ಮ ಒಂದು ದೇವಾಲಯದಲ್ಲಿ ಉತ್ತರ ದ್ವಾರ ದರ್ಶನವನ್ನು ಏರ್ಪಾಡು ಮಾಡಿದ್ದೀವಿ. ಆ ಉತ್ತರ ದ್ವಾರ ದರ್ಶನ ಅಂದರೆ ದೇವರ ಕೆಳಗೆ ಬಂದು ಈ ಒಂದು ಕನ್ನಡಿ, ಈ ಕನ್ನಡಿಗೆ 100 ವರ್ಷದ ಇತಿಹಾಸ ಇದೆ. ಈ 100 ವರ್ಷದ ಒಂದು ಕನ್ನಡಿಯಲ್ಲಿ ಆ ದೇವರನ್ನ ನೋಡಿ ಮತ್ತೆ ಹಿಂತಿರುಗಿ ನೋಡಿ ನಾಮ ಇಟ್ಟುಕೊಂಡು ಮತ್ತೆ ಒಳಗೆ ಹೋಗಿ ವೈಕುಂಠ ವಾಸನ ದರ್ಶನವನ್ನ ಮಾಡಿ ಈ ಒಂದು ನಮ್ಮ ಭಕ್ತ ಮಹಾಶಯರು ಪುನೀತರಾಗಬೇಕು ಅಂತ ಹೇಳ್ಬಿಟ್ಟು ವ್ಯವಸ್ಥೆ ಮಾಡಿದ್ದೀವಿ. ಈಗಾಗಲೇ ಸಹಸ್ರಾರು ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸ್ತಾ ಇದ್ದು ಈ ಒಂದು ಪವಿತ್ರ ಕಾರ್ಯದಲ್ಲಿ ನಾವೆಲ್ಲರೂ ತೊಡಗಿಸ್ಕೊಂಡಿದ್ದೀವಿ. ನಮ್ಮ ಜೊತೆಯಲ್ಲಿ ನಮ್ಮ ನಾಗೇಂದ್ರ ಬಾಬುರವರು ಇದ್ದು ಈ ಒಂದು ಬೈಠಕನ್ನು ತಗೊಂಡಿದ್ದಾರೆ. ಅವರು ಸಹ ಈ ಒಂದು ದಿನ ಅವರ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಒಂದು ಕ್ಯಾಲೆಂಡರ್ ಅನ್ನ ರಿಲೀಸ್ ಮಾಡಿದ್ದಾರೆ.
ಸಂಜೆವಾಣಿ ಕ್ಯಾಲೆಂಡರ್ ರಿಲೀಸ್.
ಅವರಿಗೆ ಆಯುರ ಆರೋಗ್ಯ ಭಾಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಅದರ ಜೊತೆಯಲ್ಲಿ ನಮ್ಮ ವೆಂಕಟೇಶ್ವರ ಬೇಕರಿ ರೂಪ್ ಸುಂದರ್ ಅವರು ಈ ದೇವಾಲಯಕ್ಕೆ ಬಹಳಷ್ಟು ಸಹಾಯ ಮಾಡಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಮೊದಲಿಗರಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅಂತ ರೂಪ್ ಸುಂದರ್ ಅವ್ರಿಗೂ ಇವತ್ತು ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು, ಡಿಸಿಗ್ನೇಷನ್?
ನನ್ನ ಹೆಸರು KL Srinivas ಅಂತ, ಈ ದೇವಸ್ಥಾನದ ಪ್ರಧಾನ ಕಾರ್ಯದರ್ಶಿ. ಈ ಒಂದು ದೇವಸ್ಥಾನಕ್ಕೆ ಅಧ್ಯಕ್ಷರು ಬಂದು ನಮ್ಮ KV Naveen Kiran ರವರು, ಕೋಶಾಧ್ಯಕ್ಷರು ಬಂದು ನಮ್ಮ S Ramkumar ರವರು. ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಒಂದು ಪಕ್ಕದಲ್ಲಿ ಒಂದು ಕಲ್ಯಾಣ ಮಂಟಪವನ್ನ, ಈಗ ಇನ್ನೊಂದು ಪಕ್ಕದಲ್ಲಿ ಭೂವರಾಹ ಸ್ವಾಮಿ ದೇವಸ್ಥಾನವನ್ನ, ಅದರ ಪಕ್ಕದಲ್ಲಿ ಕಲ್ಯಾಣೋತ್ಸವ ಭವನವನ್ನ, ಮತ್ತೆ ಅರ್ಚಕರಿಗೆ ಮನೆಯನ್ನ ಈಗ ನಿರ್ಮಾಣ ಮಾಡ್ತಾ ಇದ್ದೀವಿ. ಅದು ನಿರ್ಮಾಣ ಹಂತದಲ್ಲಿ ಇರೋದ್ರಿಂದ ಎಲ್ಲಾ ಭಕ್ತಾದಿಗಳು ಬಂದಿರತಕ್ಕಂಥವರು ತಮ್ಮ ತನು ಮನ ಧನವನ್ನ ಅರ್ಪಿಸಿ ಈ ಒಂದು ಭಕ್ತ ಕಾರ್ಯಗಳಿಗೆ ಸಹಕಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ನಾನು ವಿನಂತಿಸ್ತಾ ಇದ್ದೀನಿ.